ಎಂತ ಪವಿತ್ರವಾದಂತ ದಿನ ನೋಡಿ ಇವತ್ತು. ದೇಶದ ಹೆಮ್ಮೆಯ ಪ್ರಧಾನಮಂತ್ರಿಗಳು ನರೇಂದ್ರ ಮೋದಿಜಿ ಅವರು ಈಗ ಹನ್ನೆರಡು ಗಂಟೆಗೆ ಹತ್ತೊಂಬತ್ತನೇ ಕಂತು ಕೃಷಿ ಸನ್ಮಾನ್ ಯೋಜನೆಯಲ್ಲಿ ಇಡೀ ದೇಶದ ಹದಿನೆಂಟು ಕೋಟಿ ರೈತರ ಅಕೌಂಟಿಗೆ ಇವತ್ತು ಮತ್ತೆ ಎರಡೆರಡು ಸಾವಿರ ರೂಪಾಯಿಯನ್ನ ಇವತ್ತು ಅಕೌಂಟಿಗೆ ಜಮಂಟ ಜಮಾವನ್ನ ಇವತ್ತು ಮಾಡುವಂತ ಕೆಲಸವನ್ನ ಇವತ್ತು ಮಾಡ್ತಾ ಇದ್ದಾರೆ. ವಿಚಾರ ಸೊ ಆಗಿಂದ ಈಗಿನವರು ಕೂಡ ಮೂಕಪ್ಪಜ್ಜರ ಒಂದು ಸಂಕಲ್ಪದಂತೆ ಈ ಪವಿತ್ರವಾದಂತಹ ಜಾಗದಲ್ಲಿ ಇಡೀ ನಮ್ಮ ರೈತ ಕುಲಕ್ಕೆ ನೆಮ್ಮದಿ ಶಾಂತಿಯನ್ನ ಕೊಡುವಂತ ಒಂದು ಪವಿತ್ರವಾದಂತ ಒಂದು ಧಾರ್ಮಿಕ ಕ್ಷೇತ್ರವಾಗಿ ಪರಿವರ್ತನೆ ಆಗಿರೋದು ನಮಗೆಲ್ಲರೂ ಕೂಡ ಹೆಮ್ಮೆ ತರುವಂತ ಒಂದು ವಿಚಾರ. ಇವತ್ತು ನಮ್ಮ ರೈತ ಕುಲ ನಾವೆಲ್ಲರೂ ಕೂಡ ಇಲ್ಲಿ ಒಟ್ಟಾಗಿ ಸೇರಿದೀವಿ. ವಿಜ್ಞಾನ ಎಷ್ಟೇ ಮುಂದುವರೆದಿದ್ರು ಕೂಡ ಮನುಷ್ಯ ಮೀನಂತೆ ಈಜೋದ್ ಕಲ್ತಿದ್ದಾನೆ, ಹಕ್ಕಿಯಂತೆ ಹಾರೋದ್ ಕಲ್ತಿದ್ದಾನೆ. ಅರೆ ರೈತ ಕುಲ ಸ್ವಾಭಿಮಾನದ ಒಂದು ಕುಲ ಏನಿದೆ, ವಿಜ್ಞಾನ ಎಷ್ಟೇ ಮುಂದುವರೆದಿದ್ರು ಕೂಡ ರೈತ ನೀನು ಬೇಸಾಯವನ್ನ ಮಾಡಿ ಹೊಲಗದ್ದೆಯಲ್ಲಿ ಉಳುಮೆ ಮಾಡಿ ನೀನು ನಿನ್ನ ಬೆವರಿನ ಹನಿ ನೆಲಕ್ಕೆ ಬಿದ್ದಾಗ ಆ ಮೂಕಪ್ಪ ಅಜ್ಜರ ಒಂದು ಪ್ರತೀಕವಾದಂತ ಬಸವಣ್ಣ ನಮ್ಮ ಎತ್ತುಗಳ ಮುಖಾಂತರ ಬೇಸಾಯ ಮಾಡಿದಾಗ ಮಾತ್ರ ಈ ದೇಶಕ್ಕೆ ಅನ್ನವನ್ನ ಕೊಡ್ಲಿಕ್ಕೆ ಸಾಧ್ಯ ಅನ್ನೋದು ಮೂಕಪ್ಪಜ್ಜರ ಆಶೀರ್ವಾದದಿಂದ ಇವತ್ತು ಕೂಡ ರೈತ ಕುಲ ನೆಮ್ಮದಿಯಿಂದ ಬದುಕ್ತಾ ಇದೆ. ಆ ರೈತ ಕುಲ ನೆಮ್ಮದಿಯಿಂದ ಇರಬೇಕು ಅಂತ ಹೇಳಿ ನಿಮ್ಮ ಯಡಿಯೂರಪ್ಪನವರು ರಾಜ್ಯದ ಮುಖ್ಯಮಂತ್ರಿಗಳಿದ್ದಾಗ ಇಡೀ ದೇಶದಲ್ಲಿ ಮೊದಲನೇ ಒಂದು ರೈತರ ಹೆಸರಿನಲ್ಲಿ ಬಜೆಟ್ ಅನ್ನ ಕೊಡುವಂತ ಕಾರ್ಯಕ್ರಮವನ್ನ ನಿಮ್ಮ ಯಡಿಯೂರಪ್ಪನವರು ಏನಾದ್ರು ಜಾರಿಗೆ ತಂದಿದ್ದಾರೆ ಅಂದ್ರೆ ಅದ್ರ ಹಿಂದೆ ಮೂಕಪ್ಪಜ್ಜರ ಒಂದು ಆಶೀರ್ವಾದ ಅಂತೇಳಿ ಇವತ್ತು ನಾನು ಅಭಿಮಾನ ಪೂರ್ವಕವಾಗಿ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಎಂತ ಪವಿತ್ರವಾದಂತ ದಿನ ನೋಡಿ ಇವತ್ತು. ದೇಶದ ಹೆಮ್ಮೆಯ ಪ್ರಧಾನಮಂತ್ರಿಗಳು ನರೇಂದ್ರ ಮೋದಿಜಿ ಅವರು ಈಗ ಹನ್ನೆರಡು ಗಂಟೆಗೆ ಹತ್ತೊಂಬತ್ತನೇ ಕಂತು ಕೃಷಿ ಸನ್ಮಾನ್ ಯೋಜನೆಯಲ್ಲಿ ಇಡೀ ದೇಶದ ಹದಿನೆಂಟು ಕೋಟಿ ರೈತರ ಅಕೌಂಟಿಗೆ ಇವತ್ತು ಮತ್ತೆ ಎರಡೆರಡು ಸಾವಿರ ರೂಪಾಯಿಯನ್ನ ಇವತ್ತು ಅಕೌಂಟಿಗೆ ಜಮಂಟ ಜಮಾವನ್ನ ಇವತ್ತು ಮಾಡುವಂತ ಕೆಲಸವನ್ನ ಇವತ್ತು ಮಾಡ್ತಾ ಇದ್ದಾರೆ. ನೀವು ಜಾತ್ರೆ ಮುಗಿಸ್ಕೊಂಡು ಮನೆ ಹೋಗಿ ನಿಮ್ಮ ಪಾಸ್ಬುಕ್ ಅನ್ನು ತೆಗೆದು ನೋಡಿದ್ರೆ ನಿಮ್ಮ ಅಕೌಂಟಲ್ಲಿ ಮತ್ತೆ ಎರಡ್ ಸಾವಿರ ರೂಪಾಯಿ ಜಮಾ ಆಗಿರುತ್ತೆ. ಅದ್ ನಿಮ್ ಮೋದಿ ಕೊಟ್ಟಿದ್ದ ದುಡ್ಡು, ಮತ್ತೆ ಸಿದ್ದರಾಮಯ್ಯ ಕೊಟ್ಟಿದ್ದ ದುಡ್ಡೆಲ್ಲ ಮತ್ತೆ ಕನ್ಫ್ಯೂಸ್ ಮಾಡ್ಕೊಳ್ಳೋದು ಬೇಡ, ಗ್ಯಾರಂಟಿ ದುಡ್ಡಲ್ಲ ಅದು. ಅದು ಮೋದಿಜಿ ಅವರು ಇವತ್ತು ನಿಮ್ಮ ಅಕೌಂಟಿಗೆ ಪ್ರತಿ ವರ್ಷ ಆರು ಸಾವಿರ ರೂಪಾಯಿಯನ್ನ ಏನ್ ಕೊಡ್ತಾರೆ. ನಿಮ್ ಯಡಿಯೂರಪ್ಪನವರು ಕೂಡ ಮೂಕಪ್ಪಜ್ಜರ ಆಶೀರ್ವಾದದಿಂದ ನಾಲ್ಕು ಸಾವಿರ ರೂಪಾಯಿ ಅವರು ಕೂಡ ಕೃಷಿ ಸನ್ಮಾನ ಯೋಜನೆಯಲ್ಲಿ ಕಾರ್ಯಕ್ರಮ ಕೊಡುವಂತ ಪ್ರಯತ್ನ ಮಾಡಿದ್ರು. ಆದ್ರೆ ಬೇರೆ ಬೇರೆ ಕಾರಣಕ್ಕೆ ಸರ್ಕಾರ ಬದಲಾವಣೆ ಆದ್ಮೇಲೆ ಅದು ನಿಂತು ಹೋಗಿದೆ. ನಮ್ಮ ಇವತ್ತಿನ ಸರ್ಕಾರಕ್ಕೆ ನಾಳೆ ಸಿದ್ದರಾಮಯ್ಯನವರು ಮಾರ್ಚ್ ಮೂರಕ್ಕೆ ಬಜೆಟ್ ಅನ್ನ ಕೊಡ್ತಾರೆ ಅಂತ ಸುದ್ದಿ ಇದೆ. ಆ ಬಜೆಟ್ ಅಲ್ಲಾದ್ರೂ ಕೂಡ ನಿಮ್ಮ ಯಡಿಯೂರಪ್ಪನವರು ಕೊಟ್ಟಂತ ಈ ಕೃಷಿ ಸನ್ಮಾನ ಯೋಜನೆಗೆ ಹಣವನ್ನ ಇಡುವಂತ ಕಾರ್ಯಕ್ರಮವನ್ನು ಮಾಡಿ ಮೂಕಪ್ಪಜ್ಜರ ಆಶೀರ್ವಾದ ಪಡೆದುಕೊಳ್ಬೇಕು ಈಗಿನ ಸರ್ಕಾರ ಅಂತೇಳಿ ನಿಮ್ಮೆಲ್ಲರ ಭಕ್ತರಾಗಿ ನಾನು ಕೂಡ ಈ ವೇದಿಕೆ ಮುಖಾಂತರ ವಿನಂತಿಯನ್ನ ಮಾಡ್ಕೊಳ್ತಾ ಇದ್ದೀನಿ.
ಈಗ ಪ್ರಧಾನಮಂತ್ರಿಗಳು ಕೃಷಿ ಸಮ್ಮಾನ್ ಯೋಜನೆಯಲ್ಲಿ ದೇಶವನ್ನು ಉದ್ದೇಶಿಸಿ ಮಾತಾಡ್ತಾರೆ. ಶಿವಮೊಗ್ಗದಲ್ಲಿ ಕೃಷಿ ವಿಶ್ವವಿದ್ಯಾಲಯದಲ್ಲಿ ನಂದು ಸಭೆ ಇದೆ, ನಾನು ಅಲ್ಲಿ ಹೋಗಿ ಪಾಲ್ಗೊಳ್ಬೇಕಾಗಿದೆ. ದಯಮಾಡಿ ನಾನು ಕ್ಷಮೆ ಕೇಳ್ತೀನಿ, ಗುರುಗಳಿದ್ದಾಗ ಕಾರ್ಯಕ್ರಮದ ಮಧ್ಯದಲ್ಲಿ ಹೋಗಿ ನಂಗೆ ಅಭ್ಯಾಸ ಇಲ್ಲ. ಅದೇ ಅನಿವ ಅನಿವಾರ್ಯವಾಗಿ ಪ್ರಧಾನಮಂತ್ರಿಗಳ ಒಂದು ಕಾರ್ಯಕ್ರಮದಲ್ಲಿ ಕೃಷಿ ಯೂನಿವರ್ಸಿಟಿಯಲ್ಲಿ ನಾನು ಪಾಲ್ಗೊಳ್ಬೇಕಾಗಿರಿಂದ ನಿಮ್ಮೆಲ್ಲರ ಒಪ್ಪಿಗೆಯನ್ನು ಪಡೆದುಕೊಂಡು ಮುಂದಿನ ಒಂದು ಕಾರ್ಯಕ್ರಮಕ್ಕೆ ನಾನು ಹೋಗ್ತಾ ಇದ್ದೀನಿ. ಕಳಿಸ್ಕೊಡ್ಬೇಕು ಅಂತೇಳಿ ವಿನಂತಿಯನ್ನ ಮಾಡಿಕೊಂಡು ವಿಶೇಷವಾಗಿ ಸಭೆಗೆ ಗೌರವ ತಂದುಕೊಟ್ಟಂತ ನಮ್ಮ ಗುರುಗಳಿಗೆ ಮತ್ತೆ ಜಾತ್ರಾ ಮಹೋತ್ಸವದ ಸಮಿತಿಯ ಎಲ್ಲ ಅಧ್ಯಕ್ಷರಿಗೆ, ಸದಸ್ಯರಿಗೆ, ವಿಶೇಷವಾಗಿ ಮುಖಪಜ್ಜರಿಗೆ ಪಾದಗಳಿಗೆ ನಮಸ್ಕಾರವನ್ನ ತಿಳಿಸಿ ನನ್ನ ಮಾತನ್ನ ಮುಗಿಸ್ತೀನಿ. ನಮಸ್ಕಾರ.